ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುಸ್ಥಿರ ಅಭಿವೃದ್ಧಿಯ ಗುರಿಗಳಲ್ಲಿ ಅತ್ಯುನ್ನತ ಸ್ಥಾನ ಪಡೆದ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ. ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ಮಾಡಿರುವ ಗಮನಾರ್ಹ ಸೇವೆ ಮತ್ತು ಸಾಧನೆಗಳನ್ನು ಗುರುತಿಸಿ ವಿಶ್ವವಿದ್ಯಾನಿಲಯಕ್ಕೆ Times Higher Education Impact Ranking ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ಸ್ಥಾನ ಲಭಿಸಿದೆ. ಇತ್ತೀಚೆಗೆ ಬಿಡುಗಡೆಯಾದ ಟೈಮ್ಸ್ ಹೈಯರ್ ಎಜುಕೇಷನ್ ಶ್ರೇಯಾಂಕದಲ್ಲಿ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯ ಸುಸ್ಥಿರ ಅಭಿವೃದ್ಧಿ ಮತ್ತು ಸಾಮಾಜಿಕ ಪ್ರಭಾವವುಳ್ಳ ಹಲವು ವಿಷಯಗಳಲ್ಲಿ ಉತ್ತಮ ಸ್ಥಾನವನ್ನು ಪಡೆದಿದ್ದು, ಎಸ್ಡಿಜಿ ಮೂರರಲ್ಲಿ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯು ಪ್ರಪಂಚದಲ್ಲೇ ಮೊದಲ ಸ್ಥಾನ ಪಡೆದಿದ್ದು, ಬೋಧನಾ ಗುಣಮಟ್ಟ, ಬುಡಕಟ್ಟು ಜನಾಂಗದ ಆರೋಗ್ಯದ ಬಗ್ಗೆ ನಡೆಸಿರುವ ಸಂಶೋಧನೆ ಮತ್ತು ಆರೋಗ್ಯದ ಅರಿವು ಮತ್ತು ಸೇವೆ ಅಂಶಗಳು ಎಸ್ಡಿಜಿ ಮೂರು ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆಯಲು ಸಹಾಯಕವಾಗಿದೆ ಎಂದು ತಿಳಿಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಎಸ್ ಪಿ ಮಂಜುನಾಥ್, ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳಾದ doctor C J Betsuramath, doctor B Manjunath ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
Well-being for all ages. Health and well-being are important. Reproductive, maternal, newborn, child and adolescent health, communicable and non-communicable diseases, universal health coverage, and access to safe, effective, quality and affordable medicines and vaccines. J S S Academy of Higher Education and Research, since its inception in two thousand eight, has been striving for excellence, dedicated to the pursuit of better health care through purposeful education.
ಇದು ಎರಡು ಸಾವಿರ ಮೂವತ್ತಕ್ಕೆ ಸಾಧಿಸಬೇಕಾದ ಹದಿನೇಳು ಗುರಿಗಳನ್ನು ನೀಡಿದೆ. ಎಸ್ ಡಿ ಜಿ ಮೂರು, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಮೂರು, ಇದರಲ್ಲಿ ಜೆ ಎಸ್ ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ವಿಶ್ವವಿದ್ಯಾಲಯ ಮಾಡಿರುವ ಒಂದು ಏನು ಕ್ವಾಲಿಟಿ ಹೆಲ್ತ್ ಎಜುಕೇಷನ್ ಆಗಲಿ, ಟ್ರಾನ್ಸ್ಲೇಷನ್ ರಿಸರ್ಚು ಮತ್ತು tribal health outreach programs, affordable health services to the needy, ಇವೆಲ್ಲ ಪ್ಯಾರಾಮೀಟರ್ಸ್ಗಳನ್ನು ಗಮನದಲ್ಲಿ ತೆಗೆದುಕೊಂಡು ಎಸ್ ಡಿ ಜಿ ಮೂರರಲ್ಲಿ ಜಾಗತಿಕ ಮಟ್ಟದಲ್ಲಿ ನಮಗೆ ಪ್ರಥಮ ಸ್ಥಾನ ಪಡೆಯಲಿಕ್ಕೆ ಸಹಾಯ ಆಗಿದೆ. ಇದರಲ್ಲಿ ನಾವು ಇನ್ನೂ ವಿವರವಾಗಿ ನೋಡುವುದಾದರೆ.
ಒಂದು ಮತ್ತು ಮೈದೋಲ್ ಯೂನಿವರ್ಸಿಟಿ ಥೈಲ್ಯಾಂಡ್ ಇವನ್ನೆಲ್ಲ ಸರ್ಪಾಸ್ ಮಾಡಿ ನಮ್ಮ ವಿಶ್ವವಿದ್ಯಾನಿಲಯ ಸಾವಿರದ ನಾನ್ನೂರ ತೊಂಬತ್ತೆಂಟು ವಿಶ್ವವಿದ್ಯಾಲಯಗಳ ಪೈಕಿ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು, ನೂರ ಹದಿನೈದು ರಾಷ್ಟ್ರಗಳಿಂದ ಈ ಒಂದು ಬಹಳ ಸ್ಪರ್ಧೆಯಲ್ಲಿ ಬಹಳ ಏನು ಬಹಳ ಕಾಂಪಿಟಿಷನ್ ಇತ್ತು. ಇಂಥದ್ರಲ್ಲಿ ಈ ಒಂದು ಸಾಧನೆ ಮಾಡಿದ್ದು ನಿಜಕ್ಕೂ ನಮಗೆ ಬಹಳ ಸಂತೋಷದ ಒಂದು ವಿಷಯ. ಯೋಗಕ್ಷೇಮವನ್ನು ಬೆಳೆಸುವ ಮತ್ತು ನವೀನ ಆರೋಗ್ಯ ಪರಿಹಾರಗಳನ್ನು ಉತ್ತೇಜಿಸುವಲ್ಲಿ ನಮ್ಮ ಬದ್ಧತೆಯು ಅಚಲವಾಗಿರುತ್ತದೆ. ಏಕೆಂದರೆ ನಾವು ಸಮಾಜ ಮತ್ತು ಪರಿಸರದ ಮೇಲೆ ಆಳವಾದ ಬೀರುವ ಪ್ರಭಾವ ಬೀರುವ ಉಪಕ್ರಮಗಳನ್ನು ಮುನ್ನಡೆಸುವುದನ್ನು ಮುಂದುವರಿಸುವುದರ ಜೊತೆಗೆ ನಮ್ಮ ಬದ್ಧತೆಯನ್ನು ಕಾಪಾಡಿಕೊಂಡು ಬರ್ತೇವೆ. ಈ ಒಂದು ಸಾಧನೆಯಲ್ಲಿ ಪರಿಶ್ರಮವನ್ನು ಮಾಡಿದ ಸಾಕಷ್ಟು ಪರಿಶ್ರಮ ಮಾಡಿದ ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಎಸ್ ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ಮೈಸೂರು ಮಾಡಿರುವ ಗಮನಾರ್ಹ ಸೇವೆ ಮತ್ತು ಸಾಧನೆಗಳನ್ನು ಗುರುತಿಸಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ Times Higher Education Impact Ranking ಇದರಲ್ಲಿ ರ್ಯಾಂಕಿಂಗ್ನಲ್ಲಿ ಗ್ಲೋಬಲ್ ರ್ಯಾಂಕಿಂಗ್ನಲ್ಲಿ ಅಂತ ನಾವು ಹೇಳ್ತೇವೆ. ಈ ಸಂಸ್ಥೆಯು ಮಾಡಿರುವ ಒಂದು ಹಲವಾರು ಶ್ಲಾಘನೀಯ ಕಾರ್ಯಗಳಲ್ಲಿ ಅದರಲ್ಲಿ ಮುಖ್ಯವಾಗಿ ಗುಣಮಟ್ಟದ ಒಂದು ಬೋಧನಾ ಕಾರ್ಯ, ಅತ್ಯುನ್ನತ ಸಂಶೋಧನಾ ಚಟುವಟಿಕೆಗಳು ಮತ್ತು ಸಾಮಾಜಿಕ ಆರೋಗ್ಯ ಸೇವೆಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಅತ್ಯುನ್ನತ ಒಂದು ಫಲಿತಾಂಶ ನಮಗೆ ದೊರೆತಿದೆ. ನಿನ್ನೆ ಅಷ್ಟೇ ಟೈಮ್ಸ್ ಹೈಯರ್ ಎಜುಕೇಷನ್ ರ್ಯಾಂಕಿಂಗ್ ಬಿಡುಗಡೆಯಾದಾಗ ನಮಗೆ ಬಹಳ ಸಂತೋಷ ಆಯಿತು. ಹಿಂದಿನ ಒಂದು ನಮ್ಮ ವಿಶ್ವವಿದ್ಯಾನಿಲಯ ಅದರ ಬದ್ಧತೆಯನ್ನು ಹೊಂದಿದೆ.
ಕಂಡು ಸಂಸ್ಥೆ ಒಂದು ನಮ್ಮ ರಾಷ್ಟ್ರದಲ್ಲೇ ಅಲ್ಲದೆ ಅಲ್ಲದೆ ಆ, ಪ್ರಪಂಚದಲ್ಲೇ ಒಂದು ಈ ರೀತಿಯ ಅನೇಕ ಸಾಧನೆಗಳನ್ನ ಮಾಡಿ ಎಲ್ಲರ ಕಣ್ತೆರೆಸುವಂತೆ ಮಾಡಿದೆ. ಅದು ನಾವು ನೀವು ಮೈಸೂರಿಗರಾಗಿ ಕರ್ನಾಟಕದವರಾಗಿ ಸಂತೋಷ ಪಡುವಂತಹ ವಿಚಾರ. ಈ ರ್ಯಾಂಕಿಂಗ್ ಬಗ್ಗೆ ನಮ್ಮ ಇ ಎಸ್ ಅವರು ಇವರು ಸಾಕಷ್ಟು ಹೇಳಿದ್ದಾರೆ. ಮತ್ತೊಂದು ನಮ್ಮ ಸಂಸ್ಥೆ ಈಗಾಗಲೇ ನಮ್ಮ ಡಾಕ್ಟರ್ ಬಸವಣ್ಣನವರು ಹೇಳ್ದಂಗೆ ಹದಿನಾಲ್ಕು ವರ್ಷವನ್ನ ಮುಗಿಸಿ ಹದಿನಾರು ವರ್ಷವನ್ನ ಮುಗಿಸಿ ಹದಿನೇಳನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಇವತ್ತಿಗೆ ತರ್ಟೀನ್ತ್ ಜೂನ್ ನಮ್ಮದು ಯೂನಿವರ್ಸಿಟಿ ಪ್ರಾರಂಭ ಆದದ್ದು. ಇದರ ಪ್ರಪ್ರಥಮ ಕುಲಪತಿಗಳಾದಂತಹ ಡಾಕ್ಟರ್ ಸುರೇಶ್ ಅವರು ಎರಡು ಟರ್ಮ್ ಆದಮೇಲೆ ನಮ್ಮಲ್ಲೇನೆ ಪ್ರೊ ಚಾನ್ಸಲರ್ ಆಗಿ ಕೆಲಸ ನಿರ್ವಹಿಸ್ಕೊಂಡು ಈ ಒಂದು ಸಂಸ್ಥೆ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಬಹಳ ಶ್ರಮ ಪಡ್ತಾ ಇದ್ದಾರೆ. ನಮ್ಮ ವೈಸ್ ಚಾನ್ಸಲರ್ ಇದ್ದಾರೆ, ಅವರು ಅನೇಕ ಕೆಲಸಗಳನ್ನ ಈ ಒಂದು ಕಾರ್ಯದಲ್ಲಿ, ಅದರಲ್ಲಿ ಭೇದ ಭಾವ ಇಲ್ಲ, ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಇಂದ ಈ ಸ್ಥಾನಕ್ಕೆ ಅತ್ಯುತ್ತಮಕ್ಕೆ ಏರಿದ್ವಿ. ಮತ್ತೆ ಈಗ ಫೋಟೋದಲ್ಲಿ ತೋರಿಸ್ದಂಗೆ ನಿಮಗೆ ಒಂದು ಮೂರ್ನಾಲ್ಕು ಆ, ಫೋಟೋಸ್ ನೋಡಿದ್ರಿ. ಇದು ನಮ್ಮ ಆ, ವರ್ಣದಲ್ಲಿ ಬರುವಂತಹ ನಮ್ಮ ಉನ್ನತ ಶಿಕ್ಷಣ ಸಂಸ್ಥೆಯ ಆ, ಕಟ್ಟಡಗಳು ತೋರಿಸ್ರಿ ಆ, ತೋರಿಸ್ತಾ ಇದ್ವಿ. ಅಲ್ಲಿ ಹೋದ್ಮೇಲೆ ಇದು ನಿರಂತರವಾಗಿ ಇನ್ನೂ ಏನು ನಾವು ಕೇವಲ ಉತ್ತಮ ಆರೋಗ್ಯ ಮತ್ತು ಕ್ಷೇಮದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೀವಿ ರ್ಯಾಂಕನ್ನು, ಇನ್ನು ಮಿಕ್ಕದಲ್ಲೂ ಹದಿನೇಳರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಎಲ್ಲವನ್ನ ಅತ್ಯುತ್ತಮ ಸ್ಥಾನಕ್ಕೆ ಹೋಗ್ಲಿಕ್ಕೆ ನಮ್ಮ ಸಂಸ್ಥೆ ಎಲ್ಲ ನೌಕರ ಆ, ಬಂಧುಗಳು ಇದಕ್ಕೆ ಸಹಾಯ ಮಾಡ್ತಾರೆ ಅಂತ ನಾನು ತಿಳ್ಕೊಂಡು, ನಮ್ಮ ಈ ಒಂದು ವಿದ್ಯಾಪೀಠಕ್ಕೆ, ನಮ್ಮ J S S Academy of Higher Education Research ಏನಿದೆಯೋ, ವಿದ್ಯಾಪೀಠದ ಕಿರೀಟಕ್ಕೆ ವರ್ಷ ವರ್ಷ ಒಂದೊಂದು ಗರಿಯನ್ನ ತಂದು ಹಾಕ್ತಾ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಸಂತೋಷ ಕೊಡುವಂಥದ್ದು.
Who has been guiding us with the enormous administrative capabilities to achieve these accolades. Welcome you, sir. We have our Secretary of J S S Mahavidyapeetha, Sri S P Manjunath, who is again guiding us in all directions. Uh, I, I welcome Doctor Sri S P Manjunath ji for this meeting. We have our Pro-Chancellor, Doctor B. Suresh, who is the leader who has led from the beginning of inception of this university, which was started in two thousand eighteen on thirteenth June. Incidentally, we are happy to celebrate anniversary. sixteen years of successful journey was possible because of the guidance of the, uh, founder Vice Chancellor and present Pro-Chancellor, Doctor B. Suresh, who was guided in all the directions. We welcome you, sir. He is presently in U S A. He is participating from, uh, U S A. We have our Vice Chancellor, which is convened basically to display our achievements, accolades in the recent ranking released yesterday, Bangkok, by Times Higher Education rankings for impact on S D G goals twenty twenty-four. For this, I welcome heartily all the press persons, the print and electronic media, for this, uh, press meet. We request you to carry these achievements to the society, communicate to the world. For